ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ನಾಲ್ಕು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳನ್ನು ಅವುಗಳ ವಿ ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಎರಡು ಅಂಕಕ್ಕೆ ಮತ್ತು ಮೂರು ಅಂಕದ ಕಂಪ್ಲೀಟ್ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅದನ್ನ ಡೆಫಿನೆಟ್ ಕ್ವಶನ್ ಆನ್ಸರ್ಸ್ ಅನ್ನ ನಾನು ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಆ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿರುತ್ತೆ, ನೀವು ಯಾರಾದರೂ ನೋಡಿಲ್ಲ ಅಂದ್ರೆ ಹೋಗಿ ಅದನ್ನು ನೋಡಿ ಅದರ ಯೂಸನ್ನು ಪಡ್ಕೊಳ್ಳಿ. ಸೊ ಈ ವಿಡಿಯೋದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು, ಸೊ ನಾಲ್ಕು ಲೆಸನ್ಸ್ ಪಾಠದಿಂದ ಒಂದು ಸಮಾಂತರ ಶ್ರೇಣಿಗಳಿಂದ ಕೇಳ್ತಾರೆ ನಾಲ್ಕು ಅಂಕಕ್ಕೆ, ಎರಡು ಚರ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿ ಆ ಒಂದು ಪಾಠದಿಂದ ಒಂದು ಗ್ರಾಫನ್ನು ಕೇಳ್ತಾರೆ. ತದನಂತರ ತ್ರಿಕೋನಮಿತಿಯ ಅನ್ವಯದಿಂದ ಒಂದು ಲೆಕ್ಕ ಬರುತ್ತೆ, ತ್ರಿಭುಜಗಳ ಮೇಲೆ ಒಂದು ಪ್ರಮೇಯ ಬರುತ್ತೆ. ಸೊ ಈ ನಾಲ್ಕು ಅಂಕಗಳ ವೆರಿ ಇಂಪಾರ್ಟೆಂಟ್, ನಾಲ್ಕು ಪ್ರಶ್ನೆಗಳ ಹದಿನಾರು ಅಂಕಗಳು. ಸೊ ಅಪ್ಲೈಡ್ ಇರುತ್ತೆ, ಆದರೆ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಅಂಕಗಳನ್ನು ನೀವಲ್ಲಿ ಗಳಿಸ್ಬೋದು. ಸೊ ಡೈರೆಕ್ಟ್ ಆಗಿ ನಾವು ಕ್ವಶನ್ಸ್ಗೆ ಹೋಗೋಣ. ಮೊದಲನೇದಾಗಿ ನಕ್ಷೆಗೆ ಹೋಗೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನ ಕಂಡುಹಿಡಿಯಿರಿ. ಸೊ ಈ ಪ್ರಶ್ನೆಯನ್ನ ಕಂಪಲ್ಸರಿ ನಿಮಗೆ ನಾಲ್ಕು ಅಂಕದ ಮೇನಲ್ಲಿ ಬರುವಂತಹ ಪ್ರಶ್ನೆ. ಸೊ ಇದರಲ್ಲಿ ಒಂದು ಎಕ್ಸಾಂಪಲ್ ಅನ್ನ ತಗೊಂಡು ನಾನು ನಿಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡ್ತೀನಿ ಮಕ್ಕಳ. Two x plus y is equal to six, two x minus y is equal to two. So ಮೊದಲಿಗೆ ನೀವು ಸಮೀಕರಣವನ್ನ ಬಿಡಿಸ್ಕೋಬೇಕು. ಈ ಟೇಬಲ್ಗೂ ಅಂಕ ಇದೆ ಮಕ್ಕಳ, ಇದಕ್ಕೊಂದು ಮಾರ್ಕ್ಸ್ ಇದಕ್ಕೊಂದು ಮಾರ್ಕ್ಸ್, ಗ್ರಾಫಿಗೆ ಎರಡು ಮಾರ್ಕ್ಸ್ ಅಷ್ಟೇನೆ, ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಬರೀ ಗ್ರಾಫಿಗೆ ನಾಲ್ಕು ಮಾರ್ಕ್ಸ್ ಕೊಡಲ್ಲ, ಇದಕ್ಕೊಂದು ಮಾರ್ಕ್ಸ್ ಇದಕ್ಕೊಂದು marks. So two x plus y is equal to six. So ಹಾಗಾಗಿ y is equal to six minus two x, right? So ಎಕ್ಸಿಗೆ ಬೆಲೆ ಕೊಡ್ತಾ ಹೋದ್ರೆ ವೈ ವ್ಯಾಲ್ಯೂ ಬರ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿ ಸಮೀಕರಣವನ್ನ ಮಾಡಿಕೊಂಡು ಎಕ್ಸಿಗೆ ಬೆಲೆ ಕೊಡ್ತಾ ಹೋಗ್ಬೇಕು. ಸೊ ಎಕ್ಸಿಗೆ ನೀವು ಝೀರೋ ಕೊಟ್ಟಾಗ ವೈ ಬೆಲೆ ಸಿಕ್ಸ್ ಬಂತು. ಸೊ ಅದನ್ನ ಈ ರೀತಿ ಬರ್ಕೋಬೇಕು, ಝೀರೋ ಕಾಮ ಸಿಕ್ಸ್. ನೆಕ್ಸ್ಟ್ ಎಕ್ಸಿಗೆ ಒನ್ ಅನ್ನ ಕೊಡ್ತಾ ಇದ್ದೀರಾ. ಸೊ ಎಕ್ಸಿಗೆ ಒನ್ ಕೊಟ್ರೆ ಏನಾಗುತ್ತೆ, ಆರರಿಂದ ಎರಡು ಹೋದ್ರೆ ನಾಲ್ಕು ಬಂತು, ವೈ ಬೆಲೆ ನಾಲ್ಕಾಯ್ತು. ಸೊ ಎಕ್ಸಿಗೆ ಟೂ ಅಂತ ಬೆಲೆ ಕೊಟ್ರೆ ವೈ ಬೆಲೆಯನ್ನು ಟೂ ಬರುತ್ತೆ, ಯಾಕೆಂತ ಹೇಳಿದ್ರೆ ಆರರಿಂದ ನಾಲ್ಕು ಹೋದ್ರೆ ಎರಡು ಬಂತು. ಅದೇ ರೀತಿ ವೈ ಎಕ್ಸಿಗೆ ಮೂರು ಕೊಟ್ರೆ ವೈ ಬೆಲೆ ಝೀರೋ ಆಯ್ತು. ಸೊ ಈ ರೀತಿ ಆದಾಗ ನೀವು ಆ ಟೇಬಲ್ ಅನ್ನ ಬರ್ಕೊಳ್ಳಿ, ಎಕ್ಸ್ ಬೆಲೆ, ವೈ ಬೆಲೆ ಮತ್ತೆ ಎಕ್ಸ್ ಕಾಮ ವೈ. ಸೊ ಈ ನಿರ್ದೇಶಾಂಕಗಳನ್ನ, ಈ ಬಿಂದುಗಳನ್ನ ನೀವು ಬರ್ಕೋಬೇಕು. ಅದೇ ರೀತಿ ಇನ್ನೊಂದು ಸಮೀಕರಣ ತೆಗೆದುಕೊಂಡು two x minus y is equal to two ಇದೆ. ಸೊ ಹಾಗಾಗಿ y is equal to two x minus two ಆಯ್ತು. ಸೊ ಎಕ್ಸಿಗೆ ಬೆಲೆ ಕೊಡ್ತಾ ಹೋಗಿ ವೈ ಬೆಲೆ ಬರ್ತಾ ಹೋಗುತ್ತೆ. ಬಂದಿದ್ದನ್ನ ಈ ರೀತಿ ನೀವು ಟೇಬಲ್ಗೆ ಹಾಕಿ ಬರ್ಕೋಬೇಕು. ನಂತರ ನೀವು ಎರಡೂ ಸಮೀಕರಣಗಳ ಆ ಶೃಂಗ ಬಿಂದು ಎಕ್ಸ್ ಕಾಮ ವೈ ಏನು ಬಂದಿದೆಯಲ್ಲ ಅದನ್ನ ನೀವು ಇಲ್ಲಿ ಬಿಡಿಸ್ಬೇಕು. ಫಸ್ಟ್ ನೀವು ಗ್ರಾಫ್ ತಗೊಂಡ್ಕೊಂಡ್ರೆ ಸ್ಕೇಲ್ ಅನ್ನ ಬರಿಬೇಕು. ಸ್ಕೇಲ್ ಏನು, ಎಕ್ಸ್ ಅಕ್ಷದಲ್ಲಿ ಒಂದ್ ಸೆಂಟಿಮೀಟರ್ ಒಂದು ಮೂಲಮಾನ, ವೈ ಅಕ್ಷ ಒಂದ್ ಸೆಂಟಿಮೀಟರ್ ಒಂದು ಮೂಲಮಾನ. ಈ ರೀತಿ ನೀವು ಬರ್ಕೋಬೇಕು. ಸೊ ಬರ್ಕೊಂಡು ನೋಡಿ ಮಕ್ಕಳ, ಇಲ್ಲಿ ನಾನು ನಿಮಗೆ ಗ್ರಾಫನ್ನ ತೋರಿಸ್ತೀನಿ ನೀಟಾಗಿ. ಇದೇ ರೀತಿ ನೀವು ಗ್ರಾಫನ್ನ ಹಾಕ್ಬೇಕಾಗತ್ತೆ ನೋಡಿ.
ಸೊ ಇಲ್ಲಿ ನೋಡಿ, ಮೊದಲನೇ ಸಮೀಕರಣ ತೆಗೆದುಕೊಳ್ಳೋಣ, ರೈಟ್? ಸೊ ಫಸ್ಟ್ ನೀವು ಇದನ್ನ ವೈ ಅಕ್ಷ, ಇದು ಎಕ್ಸ್ ಅಕ್ಷ. ಸೊ ಈ ಕಡೆ ಪ್ಲಸ್ ಇರುತ್ತೆ, ಇಲ್ಲೂ ಪ್ಲಸ್ ಇರುತ್ತೆ, ಇದು ಮೈನಸ್ ವ್ಯಾಲ್ಯೂ, ಇಲ್ಲೂ minus value. So X zero ಆಗಿದ್ದಾಗ ವೈ ಬೆಲೆ ಏನಾಗಿದೆ? ಸಿಕ್ಸ್. ಸೊ ಮಾರ್ಕ್ ಮಾಡ್ಕೋಬೇಕು, ಮಾರ್ಕ್ ಮಾಡ್ಕೊಂಡು ಪಾಯಿಂಟ್ ಬರ್ಕೋಬೇಕು, ಝೀರೋ ಕಾಮ ಸಿಕ್ಸ್. ನೆಕ್ಸ್ಟ್ ಒನ್ನಲ್ಲಿ ಒನ್ ಕಾಮ ಫೋರ್, ನೋಡಿ ಇಲ್ಲಿ ಪಾಯಿಂಟ್ ಇದೆ, ಬರ್ಕೋಬೇಕು. Next two comma two, next three comma zero. So ಇಲ್ಲಿ ಬರುತ್ತೆ. ಸೊ ಈಗ ನಮಗೊಂದು ಸರಳ ರೇಖೆ ಬಂತು. ಪೇ ಸ್ಕೇಲು ಪೆನ್ಸಿಲ್ ತೊಗೊಂಡು ಹೇಳ್ಕೊಳ್ಳೋಣ. ನೆಕ್ಸ್ಟ್ ಇನ್ನೊಂದು ಸಮೀಕರಣಕ್ಕೆ ಹೋಗೋಣ. ಸೊ ಅಲ್ಲೇನು zero comma minus two. So ಝೀರೋನಲ್ಲಿ minus two. So ಬರ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ ಪಾಯಿಂಟನ್ನು. ನೆಕ್ಸ್ಟ್ ಒನ್ ಕಾಮ ಝೀರೋ, ಅದಿಲ್ಲೇ ಆಗುತ್ತೆ. Next two comma two, next three comma four. So ಈ ರೀತಿ ಹೇಳಿದಾಗ ಎರಡೂ ಎಲ್ಲಿ ಛೇದಿಸಿದಾವೆ ನೋಡಿ ಇಲ್ಲಿ. ಸೊ ಈ ರೀತಿ ಲೈನ್ ಹಾಕಿ ಎಕ್ಸ್ ಬೆಲೆ ಟು, ವೈ ಬೆಲೆ ಟು ಅಂತ ಬರೆದ್ರೆ ನಿಮಗೆ ಇಲ್ಲಿ ಎರಡು ಅಂಕ ಸಿಗುತ್ತೆ. ಹಾಗಾಗಿ ಇದಕ್ಕೆ ಎರಡು ಅಂಕ, ಈ ಟೇಬಲ್ಗೊಂದು ಅಂಕ, ಈ ಟೇಬಲ್ಗೊಂದು ಅಂಕ. ಸೊ ಈ ರೀತಿನೇ ನೀವು ಈ ಒಂದು ನಕ್ಷೆಯನ್ನ ಬಿಡಿಸ್ಬೇಕಾಗಿದೆ. ಅರ್ಥ ಆಗಿದೆಯಲ್ಲ? ಸೊ ಈ ರೀತಿ ಮಾಡಿದ್ರೆ ಮಾತ್ರ ನಿಮಗೆ ಅಂಕಗಳು ಸಿಗುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತಹ ನಿಮ್ಮ ಎಕ್ಸಾಮಲ್ಲಿ ಕೇಳಿರುವಂತಹ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕೇಳಿರುವಂತಹ ಎಲ್ಲ ಪ್ರಶ್ನೆಗಳನ್ನ ಮಕ್ಕಳ ನಾನಿಲ್ಲಿ ನಿಮಗೆ ಡಿಸ್ಪ್ಲೇ ಮಾಡಿದ್ದೀನಿ. ನಕ್ಷೆಯನ್ನ ಬರ್ಕೊಳ್ಳಿ, ಒಂದನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇನ್ನುಳಿದಂತಹ ಅಷ್ಟು ನಕ್ಷೆಗಳನ್ನ ಎಕ್ಸಾಮಲ್ಲಿ ಕೇಳಿರುವಂತಹ ಲೆಕ್ಕಗಳು ಇವ. ಈ ಲೆಕ್ಕಗಳನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಾ? ಟೂ ತೌಸಂಡ್ ಟ್ವೆಂಟಿ ಟೂವರೆಗೂ ಕೇಳಿರುವಂತಹ ಅಷ್ಟು ಪ್ರಶ್ನೆಗಳನ್ನು ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇನ ಮಾಡಿದ್ದೀನಿ ಮಕ್ಕಳ. ಇಷ್ಟು ಲೆಕ್ಕಗಳನ್ನು ನೀವು ಅಭ್ಯಾಸ ಮಾಡಿ, ಇದ್ರೊಳಗಡೆ ನಿಮಗೆ ಒಂದು ಲೆಕ್ಕಗಳು ಕಂಪಲ್ಸರಿ ಬಂದಿರುತ್ತೆ. ನೆಕ್ಸ್ಟ್ ತ್ರಿಭುಜಗಳಿಗೆ ಬಂದ್ರೆ ಮಕ್ಕಳ, ವೆರಿ ಇಂಪಾರ್ಟೆಂಟ್ ಪ್ರಮೇಯ. ಸೊ ಇಲ್ಲಿ ಹೇಳಿಕೆಯನ್ನು ಕಲ್ತ್ಕೊಂಡಿರಿ, ಹೇಳಲಿಕ್ಕಾಗಲ್ಲ, ಒಂದು ಅಂಕಕ್ಕೆ ಕೇಳುವ ಸಾಧ್ಯತೆಗಳು ಸಹ ಹೆಚ್ಚಾಗಿರ್ತವೆ. ಅರ್ಥ ಆಗ್ತಾ ಇದೆಯಾ? ಮೂಲ ಸಮಾನುಪಾತತೆಯ ಪ್ರಮೇಯ, ಅದನ್ನೇ ಥೇಲ್ಸ್ನ ಪ್ರಮೇಯ, ಮತ್ತೆ ಅದರ ವಿಲೋಮ ಪ್ರಮೇಯವನ್ನು ಸಹ ಕಲ್ತ್ಕೊಂಡಿರಿ, ಬರೆಯೋಕೆ ಕೇಳುವ ಸಾಧ್ಯತೆಗಳು ಇರ್ತದೆ. ತದನಂತರ ಕಂಪ್ಲೀಟ್ ಪ್ರಮೇಯವನ್ನ, ಯಾಕೆಂದ್ರೆ ನಾಲ್ಕು ಅಂಕಕ್ಕೆ ಫಿಕ್ಸ್ ಮಕ್ಕಳ ಕೇಳೇ ಕೇಳ್ತಾರೆ. ಹಾಗಾಗಿ ಥೇಲ್ಸ್ನ ಪ್ರಮೇಯ, ಕೋನ ಕೋನ ನಿರ್ಧಾರಕ ಗುಣ ಈ ಬಾರಿ ನಿಮಗೆ ಪ್ರಿಪ್ರೇಟರಿಯಲ್ಲಿ ಕೇಳಿದ್ದಾರೆ. ಬಾಹು ಬಾಹು ನಿರ್ಧಾರಕ ಗುಣ ಇದೆ, ಬಾಹು ಕೋನ ಬಾಹು ನಿರ್ಧಾರಕ ಗುಣ, ತ್ರಿಭುಜಗಳ ಪ್ರಮೇಯಗಳ ಮೇ ವಿಸ್ತೀರ್ಣಗಳ ಮೇಲೆ ಪ್ರಮೇಯ, ಪೈಥಾಗೊರಸ್ನ ಪ್ರಮೇಯ. ಸೊ ಇವಿಷ್ಟನ್ನು ಮಕ್ಕಳ ಚೆನ್ನಾಗಿ ನೀವು ಅಭ್ಯಾಸವನ್ನ ಮಾಡ್ಕೊಳ್ಳೇಬೇಕು. ಈ ಪ್ರಮೇಯಗಳನ್ನ ನೀವು ಇಷ್ಟನ್ನ ಕಲ್ತ್ರೆ ಇಷ್ಟರೊಳಗಡೆ ಒಂದು ಪ್ರಮೇಯವನ್ನ ಅವ್ರು ನಿಮಗೆ ಎಕ್ಸಾಮ್ಗೆ ಕೇಳ್ತಾರೆ. ಥೇಲ್ಸ್ನ ಪ್ರಮೇಯನ್ನೇ ಕೇಳ್ಬೋದು, ಪೈಥಾಗೊರಸ್ ಪ್ರಮೇಯವನ್ನಾದ್ರೂ ಕೇಳ್ಬೋದು. ಸೊ ಹಾಗಾಗಿ ವಿಸ್ತೀರ್ಣದ ಮೇಲಿನ ಪ್ರಮೇಯವನ್ನಾದ್ರೂ ಕೇಳ್ಬೋದು, ಯಾವುದಾದ್ರೂ ಕೇಳ್ಬೋದು. ಇದನ್ನೇ ಕೇಳ್ತಾರೆ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಸೊ ಇಷ್ಟರೊಳಗಡೆ ನೀವು ಒಂದು ಪ್ರಮೇಯವನ್ನ ಓದ್ಲೇಬೇಕಾಗುತ್ತೆ ನಾಲ್ಕು ಅಂಕಕ್ಕೆ.
ನೆಕ್ಸ್ಟ್ ನಿಮಗೆ ಸಮಾಂತರ ಶ್ರೇಣಿಯಲ್ಲಿ ಬರುವಂತಹ ನಾಲ್ಕು ಅಂಕದ ಪ್ರಶ್ನೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ? ಇಲ್ಲಿ ಸ್ವಲ್ಪ ಅನ್ವಯದ ಪ್ರಶ್ನೆ ಇರುತ್ತೆ, ಆದ್ರೆ ನೀವು ಅರ್ಥ ಮಾಡ್ಕೊಂಡ್ರೆ ಅಲ್ಲಿ ಬಳಸೋ ಸೂತ್ರಗಳೇ ಎರಡಷ್ಟೇನೆ. ಎ ಎನ್ ಬಳಸ್ತೀರಾ, ಎಸ್ ಎನ್ ಬಳಸ್ತೀರಾ. ಸೊ ಈಸಿಯಾಗಿ ಅರ್ಥ ಮಾಡ್ಕೊಂಡು ಮಾಡ್ಬೋದು. ಸೊ ಒಂದೆರಡು ಪ್ರಶ್ನೆಗಳನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು ಮತ್ತು ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎ ಎನ್ ಸೂತ್ರನೇ ಬಳಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಮತ್ತು ಎಂಟನೇ ಪದಗಳ ಮೊತ್ತ ಕೊಟ್ಟಿದ್ದಾರೆ. ಅಂದ್ರೆ A four plus A eight twenty four ಆಯಿತು. ಸೊ ಎ ಫೋರ್ ಅಂದ್ರೆ ಏನು? A plus three D. A eight ಅಂದ್ರೆ ಎ ಪ್ಲಸ್ ಸೆವೆನ್ ಡಿ. ಹಿಂದಿಂದೊಂದು ತಗೊಳ್ಳಿ ಅಷ್ಟೇನೆ, is equal to twenty four. So ಅವೆರಡನ್ನ ಕೂಡಿಸಿದ್ರೆ two A plus ten D is equal to twenty four. ಸಮೀಕರಣ ಒಂದು ಸಿಕ್ತಾ? ಅದೇ ರೀತಿ ಏನು ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ಕೊಟ್ಟಿದ್ದಾರೆ. ಸೊ ಹಾಗಾಗಿ A six plus A ten twenty four. So ಹಾಗಾಗಿ two A plus fourteen D is equal to forty four. So ಸಮೀಕರಣ ಒಂದು ಮತ್ತು ಎರಡನ್ನು ನೀವು ಕಳೆದಿರಿ. ಕಳೆದು ಬಿಟ್ರೆ ನಮಗೆ ಈಸಿಯಾಗಿ ಎ ಬೆಲೆ ಅಥವಾ ಡಿ ಬೆಲೆ ಸಿಕ್ಬಿಡುತ್ತೆ. ಸೊ ಇಲ್ಲಿ two A two A cancel ಆಗಿರೋದ್ರಿಂದ ಡಿ ಬೆಲೆ ಸಿಗುತ್ತೆ. ಡಿ ಬೆಲೆ ಐದು. ಸೊ ಈ ಐದನ್ನ ಸಮೀಕರಣ ಒಂದು ಅಥವಾ ಎರಡಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎ ಬೆಲೆ ಗೊತ್ತಾಯ್ತಾ? ಸೊ ಅಲ್ಲಿಗೆ ಎ ಬೆಲೆನೂ ಗೊತ್ತು, ಡಿ ಬೆಲೆನೂ ಗೊತ್ತು ಅಂದ್ರೆ ಸಮಾಂತರ ಶ್ರೇಣಿ ಬರಿಬೋದು. ಯಾಕೆಂದ್ರೆ A comma A plus D comma A plus two D ಮಾಡಿದ್ರೆ ನಮಗೆ ವ್ಯಾಲ್ಯೂಗಳು ಗೊತ್ತಾಗುತ್ತೆ. ಸೊ ಇದು ಈಸಿ ಇದೆ. ಸೊ ಡೈರೆಕ್ಟಾಗಿ ತುಂಬ ಈಸಿಯಾಗಿ ಕೇಳಿದ್ದಾರೆ. ಸೊ ಇನ್ನೊಂದಷ್ಟು ಅಪ್ಲೈಡ್ ಮಾಡಿ ಕೇಳ್ತಾರೆ ಮಕ್ಕಳ, ಅರ್ಥ ಮಾಡ್ಕೊಳ್ಳಿ. ಎಲ್ಲ ರೀತಿ ಲೆಕ್ಕಗಳನ್ನು ನಾನು ನಿಮ್ಮ ಜೊತೆಯಲ್ಲಿ ಡಿಸ್ಕಷನ್ ಅನ್ನ ಮಾಡ್ತಾ ಹೋಗ್ತೀನಿ. ಸೊ ಒಂದು ಸಮಾಂತರ ಶ್ರೇಣಿಯ ಮೊದಲ ಮೂರೂ ಪದಗಳ ಮೊತ್ತ ಮೂವತ್ತ್ಮೂರು ಆಗಿದೆ. ಮೊದಲನೆಯ ಪದ ಮತ್ತು ಮೂರನೇ ಪದಗಳ ಗುಣಲಬ್ಧವು ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚಾಗಿದ್ದರೆ ಶ್ರೇಣಿಯನ್ನ ಕಂಡುಹಿಡಿಯಿರಿ. ಸೊ ಮೊದಲನೇ ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮೈನಸ್ ಟಿ, ಎರಡನೇ ಪದ ಎ ಆಗುತ್ತೆ, ಮೂರನೇ ಪದ ಎ ಪ್ಲಸ್ ಟಿ ಆಗಿರಲಿ, ಅದನ್ನ ತಗೊಳ್ಳೋಣ. ಸೊ ಅವುಗಳ ಮೊತ್ತ ಮೂವತ್ತ್ಮೂರು ಅಂದ್ರೆ A minus T plus A plus A plus T is equal to ಮೂವತ್ತ್ಮೂರು. ಸೊ ಅಲ್ಲಿಗೆ ಡಿ ಡಿ ಕ್ಯಾನ್ಸಲ್ ಆದರೆ three A is equal to thirty three, A is equal to eleven ಬಂದ್ಬಿಡ್ತು. ಮುಂದೆ ಅವ್ರದ್ದು ಲೆಕ್ಕ ಹೇಳಿದ್ದಾರೆ, ಮೂರನೆಯ ಪದಗಳ ಗುಣಲಬ್ಧವು ಮೊದಲ ಮತ್ ಮೊದಲನೇ ಪದ ಮತ್ತೆ ಮೂರನೇ ಪದದ ಗುಣಲಬ್ಧ A minus T into A plus T ಗುಣಲಬ್ಧ ಏನಾಗಿದೆ, ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚಾಗಿದೆ, ಅಂದ್ರೆ ಎ ಪ್ಲಸ್ ಟ್ವೆಂಟಿ ನೈನ್ ಆಗಿದೆ, ರೈಟ್. ಸೊ ಹಾಗಾಗಿ ಇಲ್ಲಿ A square minus D square is equal to A is equal to twenty nine. So A ಬೆಲೆನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಡಿ ಬೆಲೆನೂ ಬಂದ್ಬಿಡುತ್ತಾ? ಅರ್ಥ ಆಗ್ತಿದೆ ತಾನೆ? ಸೊ ಹಾಗಾಗಿ ಎ ಗೊತ್ತಾಯ್ತು, ಡಿ ಗೊತ್ತಾಯ್ತು ಅಂದ್ರೆ ಸಮಾಂತರ ಶ್ರೇಣಿಯನ್ನ ನೀವು ಬರಿಬಹುದು. ಮೂರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಎಂಟು ಪದಗಳ ಮೊತ್ತ ನೂರ ಮೂವತ್ತಾರು ಮತ್ತು ಅದರ ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ ನಾನೂರ ಅರವತ್ತೈದು ಆದರೆ ಶ್ರೇಣಿಯ ಮೊದಲ ಇಪ್ಪತ್ತೈದು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ.
ಸೊ ಎಸ್ ಏಟ್ ನೂರ ಮೂವತ್ತಾರು, ಎಂಟು ಪದಗಳ ಮೊತ್ತ, ನಂತರ ಅದರ ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಸ್ ಏಟ್ ನೂರ ಮೂವತ್ತೈದು. ಸೊ ಹಾಗಾಗಿ ನಾವು ಫಸ್ಟು ಎಸ್ ಏಟ್ ಬರ್ಕೊಳ್ಳೋಣ. S n is equal to n by two into two a plus n minus one into d. So ಸೂತ್ರಕ್ಕೆ ಹಾಕಿ ಹಾಕಿದಾಗ ನಮಗೆ ಏನಾಗುತ್ತೆ, ನೂರ ಮೂವತ್ತಾರು is equal to four into two a plus seven d ಬರುತ್ತೆ. ಸೊ ಹಾಗಾಗಿ ಇದನ್ನ ಈ ಕಡೆ ತಗೊಂಡ್ರೆ ಡಿವೈಡ್ ಆಗುತ್ತೆ. ಸೊ ಅಲ್ಲಿಗೆ ನನಗೆ two a plus seven d is equal to thirty four ಸಮೀಕರಣ ಒಂದು ಸಿಕ್ತು. ಅದೇ ರೀತಿ ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ S fifteen is equal to four sixty five ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಸ್ ಫಿಫ್ಟೀನ್ಗೆ ವ್ಯಾಲ್ಯೂದನ್ನು ಬರ್ಕೊಂಡು ಮಾಡ್ಕೊಳ್ಳೋಣ. ಸೊ ಇಲ್ಲಿ ಎರಡು ಮೂರು ವಿಧಾನ ಬಳಸ್ಕೋಬೋದು ಮಕ್ಕಳು, ಇದೇ ಮೆಥಡನ್ನೇ ಬಳಸಬೇಕು ಅಂತಲ್ಲ, ಈ ಮೆಥಡನ್ನಾದರೂ ನೀವು ಬಳಸ್ಬೋದು, ಬೇರೆ ಮೆಥಡ್ಸ್ಗಳನ್ನು ಬಳಸ್ಬೋದು. ಸೊ ಅಲ್ಲಿಗೆ ನನಗೆ ವ್ಯಾಲ್ಯೂವನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ two a plus fourteen d is equal to sixty two. ಸಮೀಕರಣ ಒಂದು ಮತ್ತು ಎರಡನ್ನು ನೀವು ಕಳೆದು ಬಿಟ್ರೆ ಯಾವುದಾದ್ರೂ ಒಂದು ವ್ಯಾಲ್ಯೂ ಬರುತ್ತೆ, ಅದು ಎ ವ್ಯಾಲ್ಯೂ ಅಥವಾ ಡಿ ವ್ಯಾಲ್ಯೂ. ಸೊ ಈಗ ನನಗೆ ಇಲ್ಲಿ ಕಳೆದ್ರೆ ಡಿ ವ್ಯಾಲ್ಯೂ, ಯಾಕೆಂದರೆ seven d is equal to twenty eight, d is equal to four ಆಯಿತು. ಸೊ ಇದನ್ನು ನಾನು ಸಮೀಕರಣ ಒಂದಕ್ಕೆ ಆದೇಶಿಸಿದ್ರೆ ಎ ಬೆಲೆ ಆರ್ ಬರುತ್ತೆ. ಸೊ ಎ ಬೆಲೆನೂ ಗೊತ್ತಾಗಿದೆ, ಡಿ ಬೆಲೆನೂ ಗೊತ್ತಾಗಿದೆ. ಮೊದಲ ಇಪ್ಪತ್ತೈದು ಪದಗಳ ಮೊತ್ತ ಕೇಳಿದ್ದಾರೆ. So S n is equal to n by two into two a plus n minus one into d. ಈ ಸೂತ್ರಕ್ಕೆ ಎ ಬೆಲೆ, ಡಿ ಬೆಲೆ ಮತ್ತು ಎನ್ ಬೆಲೆ ಹಾಕಿದರೆ ಎಸ್ ಟ್ವೆಂಟಿ ಫೈವ್ ಸಿಗುತ್ತೆ, ಸಾವಿರದ ಮುನ್ನೂರ ಐವತ್ತು. ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯ ಮೊದಲ ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯ ಮೊದಲ ಏಳು ಪದಗಳ ಮೊತ್ತ ನೂರ ನಲವತ್ತು ಆಗಿದೆ. ಅದೇ ಶ್ರೇಣಿಯ ನಂತರದ ಏಳು ಪದಗಳ ಮೊತ್ತವು ಮುನ್ನೂರ ಎಂಬತ್ತೈದು ಆದಾಗ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಸೊ ಮೊದಲ ಏಳು ಪದಗಳ ಮೊತ್ತ ನೂರ ನಲವತ್ತು, ನಂತರದ ಏಳು ಪದಗಳ ಮೊತ್ತನೂ ಸಹ ಮುನ್ನೂರ ಎಂಬತ್ತೈದು. ಸೊ ಅಲ್ಲಿಗೆ ನನಗೆ ಎಸ್ ಸೆವೆನ್ ಕೊಟ್ಟಿದ್ದಾರೆ, ಅದೇ ರೀತಿ ಎಸ್ ಫೋರ್ಟೀನ್ ಕೊಟ್ಟಿದ್ದಾರೆ. ಓಕೆನಾ? ಸೊ ಎಸ್ ಸೆವೆನ್ ಮಾಡಿದ್ರೆ ನಮಗೆ ಈ ರೀತಿ ಬರುತ್ತೆ. ಸೊ ನೀವು ಇಲ್ಲಿ ಎರಡು ವಿಧಾನನಾದ್ರೂ ಬಳಸಿ ಮಕ್ಕಳ, ಈ ರೀತಿ ಎಸ್ ಸೆವೆನ್ ಅಂತ ಬರ್ಕೊಂಡು ಎಸ್ ಫೋರ್ಟೀನ್ ನೀವು ಆ ರೀತಿನೂ ಬರ್ಕೊಂಡು ಮಾಡ್ಬೋದು. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಎಸ್ ಸೆವೆನ್ಗೆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get two a plus six d is equal to forty. ಅದೇ ರೀತಿ ಹದಿನಾಲ್ಕು ಪದಗಳ ಮೊತ್ತ ಏನಾಗಿದೆ, ಏಳು ಪದಗಳ ಮೊತ್ತ ಪ್ಲಸ್ ಏಳು ಪದಗಳ ಮೊತ್ತ. ಸೊ ಹಾಗಾಗಿ ನೂರ ನಲ್ವತ್ತು ಪ್ಲಸ್ ಮುನ್ನೂರ ಎಂಬತ್ತೈದು ಮಾಡಿದ್ರೆ ಐನೂರ ಇಪ್ಪತ್ತೈದು ಬಂತು. ಹಾಗಾಗಿ ಹದಿನಾಲ್ಕು ಪದಗಳ ಮೊತ್ತ ಐನೂರ ಇಪ್ಪತ್ತೈದು. ಸೊ ಹಾಗಾಗಿ ಎಸ್ ಫೋರ್ಟೀನ್ ಮಾಡಿಕೊಂಡ್ರೆ ನಮಗೆ ಎರಡು ವ್ಯಾಲ್ಯೂ ಗೊತ್ತಾಯಿತು. ಸೊ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಡಿ ಬೆಲೆ ಎ ಬೆಲೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ನೀವು ಫೈವ್ ಟೆನ್ ಫಿಫ್ಟೀನ್. ಸೊ ಈ ಮೆಥಡನ್ನಾದ್ರೂ ಮಾಡ್ಬೋದು ಮಕ್ಕಳ. ಇನ್ನೊಂದು ಈಸಿ ಇನ್ನೊಂದು ಮೆಥಡು ಸಹ ಇದೆ, ಅದನ್ನೇ ಹಾಕಿ. ಮ್ಯಾಮ್ ಹೇಳಿದ್ದಾರೆ ಅಂದ್ಬಿಟ್ಟು ಇದನ್ನೇ ಮಾಡಬೇಕು ಅಂತ ಏನಿಲ್ಲ. ಸೊ ಎಂಟನೇ ಪ್ರಶ್ನೆ ವಿಡಿಯೋ ಪಾಸ್ ಮಾಡಿಕೊಂಡು ಬರ್ಕೊಳ್ಳಿ. ಸೊ ಅದರ ಕಂಪ್ಲೀಟ್ ಆನ್ಸರ್ಸ್ ಇಲ್ಲಿ ಡಿಸ್ಪ್ಲೇನ ಮಾಡಿದ್ದೀನಿ. ಸೊ ಈಗ ನಾನು ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿಲ್ಲ, ಬಟ್ ಆದಷ್ಟು ನಾನು ನಿಮಗೆ ತುಂಬ ಡಿಫಿಕಲ್ಟ್ ಇರುವಂತಹ ಲೆಕ್ಕಗಳನ್ನು ನಾನು ನಿಮಗೆ ನಿಮ್ಮ ಜೊತೆ ಬಿಡಿಸಿ ಎಕ್ಸ್ಪ್ಲೇನನ್ನು ಮಾಡಿದ್ದೀನಿ ಮಕ್ಕಳ. ಸೊ ಎಲ್ಲ ರೀತಿಯ ಲೆಕ್ಕಗಳನ್ನು ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಎಕ್ಸಾಮಲ್ಲಿ ಇದೇ ಪ್ರಶ್ನೆಯನ್ನು ಕೇಳ್ತಾರೆ ಅಥವಾ ಇವನ್ನೇ ಕೇಳ್ತಾರೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಸೊ ಒಂದಷ್ಟು ಅಭ್ಯಾಸಕ್ಕೆ ಪ್ರಶ್ನೆಗಳನ್ನು ಸಹ ನಾನು ನಿಮ್ಮ ಜೊತೆ ಇಲ್ಲಿ ಕೊಟ್ಟಿದ್ದೀನಿ. ಈ ಪ್ರಶ್ನೆಗಳನ್ನು ಸಹ ನೀವು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಸೊ ಲಾಸ್ಟ್ ಕ್ವಶನ್ ಬಂದು ತ್ರಿಕೋನಮಿತಿಯ ಅನ್ವಯದ ಮೇಲೆ ಕೇಳುವಂತಹ ಪ್ರಶ್ನೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲ ರೀತಿಯ ಪ್ರಶ್ನೆಗಳನ್ನು ನಾನು ಇಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತಿದ್ದೀನಿ. ಸಮದಟ್ಟಾದ ನೆಲದ ಮೇಲೆ ಐವತ್ತು ರೂಟ್ ತ್ರೀ ಮೀಟರ್ ಎತ್ತರದಲ್ಲಿರುವ ಒಂದು ನೇರ ಕಟ್ಟಡದ ಮೇಲಿನಿಂದ ಅದೇ ನೆಲದ ಮೇಲಿನಲ್ಲಿರುವ ಒಂದು ವಸ್ತುವನ್ನು ನೋಡಿದಾಗ ಉಂಟಾದ ಅವನತ ಕೋನವು ಅರವತ್ತು ಡಿಗ್ರಿ ಆಗಿರ್ತದೆ. ಹಾಗಾದರೆ ಬುಡದ ಕಟ್ಟಡದ ಬುಡದಿಂದ ವಸ್ತುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಅದೇ ರೀತಿಯ ಪ್ರಶ್ನೆ ಅಲ್ಲಿ ಕಟ್ಟಡ ಕೇಳಿಲ್ಲ, ಕಾರನ್ನು ಕೇಳಿದರೆ ಒಂದೇ ಮೆಷರ್ಮೆಂಟನ್ನು ಕೇಳಿದ್ದಾರೆ ಮಕ್ಕಳ. ಸೊ ಪ್ರಶ್ನೆ ನೋಡೋಣ ನೋಡಿ. ಸೊ ಇಲ್ಲಿ ಇದು ಕಟ್ಟಡ ಕೊಟ್ಟಿದ್ದಾರೆ. ಸೊ ಇನ್ನು ಐವತ್ತು ರೂಟ್ ತ್ರೀ ಮೀಟರ್ ಎತ್ತರವಿರುವ ಒಂದು ಕಟ್ಟಡ, ಹೌದಾ? ಸೊ ಹಾಗಾಗಿ ಕಟ್ಟಡದ ಮೇಲಿನಿಂದ ಕೆಳಗೆ ನೋಡಿದಾಗ ಏನಾಗ್ತಾ ಇದೆ? ಅವನತ ಕೋನ. ನಿಮ್ಗೆ ಗೊತ್ತಿರಬೇಕು, ಮೇಲಿಂದ ಕೆಳಗಡೆ ನೋಡಿದ್ರೆ ಅವನತ ಕೋನ, ಕೆಳಗಡೆಯಿಂದ ಮೇಲಕ್ಕೆ ನೋಡಿದ್ರೆ ಉನ್ನತ ಕೋನ. ಹಾಗಾಗಿ ಇಲ್ಲಿ ಅವನತ ಕೋನ ಅರವತ್ತು ಡಿಗ್ರಿ ಆಗಿದೆ. ಹಾಗಾದರೆ ಬುಡದಿಂದ ವಸ್ತುವಿಗಿರುವ ದೂರ, ಈ ಈ ದೂರವನ್ನು ನಾವು ಕಂಡುಹಿಡಬೇಕು, ಕ್ಯೂ ಆರ್ ಅನ್ನು ಕಂಡುಹಿಡಿಬೇಕು, ರೈಟ್? ಸೊ ಹಾಗಾಗಿ ಕಟ್ಟಡದ ಎತ್ತರ ಗೊತ್ತಿದೆ ಐವತ್ತು ರೂಟ್ ತ್ರೀ. ಅವನತ ಕೋನ ಎಷ್ಟು ಡಿಗ್ರಿ ಇದೆ? ಇದು ಅರವತ್ತು ಡಿಗ್ರಿ. ಸೊ ಇದು ಅರವತ್ತು ಡಿಗ್ರಿ ಆದರೆ ಈ ಕೋನ ಆರು ಸಹ ಏನಾಗುತ್ತೆ? ಅರವತ್ತು ಡಿಗ್ರಿನೇ ಆಗುತ್ತೆ, ಯಾಕೆಂದರೆ ಅವು ಪರ್ಯಾಯ ಕೋನಗಳು, ರೈಟ್? ಸೊ ಹಾಗಾಗಿ ತೀಟ ಗೊತ್ತಿದೆ. ಸೊ ಹಾಗಾಗಿ ನಮಗೆ ಪಿ ಆರ್ ಕ್ಯೂನು ಸಹ ಗೊತ್ತಾಗುತ್ತೆ, ಅರವತ್ತು ಡಿಗ್ರಿ ಪರ್ಯಾಯ ಕೋನಗಳು. ಸೊ ಇದಿಷ್ಟು ಗೊತ್ತಾದ್ಮೇಲೆ ನಮಗೆ ಬೇಕಾಗಿರೋದು ಯಾವುದು? ಕ್ಯೂ ಆರ್ ಅನ್ನು ಕಂಡುಹಿಡಿಬೇಕು. ಹಾಗಾಗಿ tan sixty degree is equals to P Q by Q R. ಯಾಕೆಂದರೆ ನಿಮಗೆ ಟ್ಯಾನ್ ಸಿಕ್ಸ್ಟಿ ಅಂದರೆ ಗೊತ್ತಿರಬೇಕು ಮಕ್ಕಳ, ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು, ರೈಟ್? ಸೊ ಇಲ್ಲಿ ಅಭಿಮುಖ ಬಾಹು ಯಾವುದು? P Q by Q R is the ಪಾರ್ಶ್ವಬಾಹು. ಹಾಗಾಗಿ fifty root three by tan sixty ಅಂದರೆ ರೂಟ್ ತ್ರೀ ಆಗುತ್ತೆ. ಹಾಗಾಗಿ ಕ್ಯೂ ಆರ್ ಹಾಗೆ ಉಳಿಸ್ಕೊಳ್ಳೋಣ. ಸೊ ಅದನ್ನು ಓರೆ ಗುಣಾಕಾರ ಮಾಡಿದ್ರೆ Q R is equal to fifty root three by root three. So root three root three cancel ಆದರೆ ಐವತ್ತು ಮೀಟ್ರ್ ಬರುತ್ತೆ. ಅರ್ಥ ಆಗ್ತದೆ? ಇದು ಈಸಿ ಲೆಕ್ಕ. ಸೊ ಅದೇ ರೀತಿ ನಾವು ಮುಂದಕ್ಕೆ ಲೆಕ್ಕ ಮಾಡ್ತಾ ಹೋಗೋಣ. ಒಂದು ಜಮೀನಿನ ಎರಡೂ ಕಡೆ ಐವತ್ತು ಮೀಟರ್ ಮತ್ತು ನಲವತ್ತು ರೂಟ್ ತ್ರೀ ಮೀಟರ್ ಎತ್ತರವಿರುವ ಎರಡು ಗಾಳಿ ಯಂತ್ರಗಳಿವೆ. ಆ ಎರಡೂ ಗಾಳಿ ಯಂತ್ರಗಳ ನಡುವೆ ನಿಂತಿರುವ ಒಬ್ಬ ವ್ಯಕ್ತಿಯು ಅವುಗಳ ತುದಿಯನ್ನು ವೀಕ್ಷಿಸಿದಾಗ ಉಂಟಾದ ಅವನತ ಉನ್ನತ ಕೋನ ನಲವತ್ತೈದು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ. ಹಾಗಾದರೆ ಆ ಗಾಳಿ ಯಂತ್ರಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಸೊ ಇವೆರಡರ ನಡುವಿನ ದೂರ. ಸೊ ಇಲ್ಲೊಂದು ಗಾಳಿ ಯಂತ್ರ ಇದೆ, ಇಲ್ಲೊಂದು ಗಾಳಿ ಯಂತ್ರ ಇದೆ, ರೈಟ್? ಸೊ ಇದರ ಎತ್ತರ ಐವತ್ತು, ಇದರ ಎತ್ತರ ನಲವತ್ತು ರೂಟ್ ತ್ರೀ. ಸೊ ಎರಡು ಉನ್ನತ ಕೋನ ಕೊಟ್ಟಿದ್ದಾರೆ. ಉನ್ನತ ಕೋನ ಅಂದರೆ ಕೆಳಗಡೆಯಿಂದ ಮೇಲ್ ನೋಡಿದಾಗ ಉಂಟಾಗೋ ಕೋನಗಳು. ಹಾಗಾಗಿ ಈ A B B C totally A ಸಿಯನ್ನು ನಾವು ಕಂಡುಹಿಡಿಬೇಕು. ಸೊ ಅರ್ಥ ಆಗ್ತಾ ಇದೆಯಾ? ಸೊ ಈಗ ನಮಗಿಲ್ಲಿ ಎರಡು ತ್ರಿಭುಜ ಉಂಟಾಗಿದೆ. ತ್ರಿಭುಜ ಎ ಬಿ ಡಿ, ಅದೇ ರೀತಿ ತ್ರಿಭುಜ ಬಿ ಸಿ ಎ ತ್ರಿಭುಜ ಬಿ ಸಿ ಇ ಉಂಟಾಗಿದೆ, ರೈಟ್. ಸೊ ಈಗ ನಾವು ತ್ರಿಭುಜ ಎ ಬಿ ಡಿಯಲ್ಲಿ tan theta is equal to what? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಹಾಗಾಗಿ ಏನಾಗುತ್ತೆ, fifty by A B, tan theta ಎಷ್ಟಿದೆ ಇಲ್ಲಿ ಫಾರ್ಟಿ ಫೈವ್ ಡಿಗ್ರಿ. ಸೊ ಹಾಗಾಗಿ one is equal to fifty by A B, A B fifty metre ಆಯಿತು. ಅದೇ ರೀತಿ ಈ ತ್ರಿಭುಜವನ್ನು ತೆಗೆದುಕೊಂಡಾಗ tan theta is equal to forty divided by forty root three divided by B C. Tan thirty ಅಂದರೆ one by root three. So forty by root three divided by B C. So B C is equal to ಏನಾಗುತ್ತೆ, forty into two one twenty ಆಗುತ್ತೆ. ಸೊ ಹಾಗಾಗಿ ಗಾಳಿ ಯಂತ್ರಗಳ ನಡುವಿನ ದೂರ ಎರಡನ್ನು ಕೂಡಿಸಿದ್ರೆ ನೂರ ಎಪ್ಪತ್ತು ಮೀಟರ್. ಸೊ ಈ ರೀತಿ ಲೆಕ್ಕಗಳು ಸಹ ಇರ್ತವೆ. ಅದೇ ರೀತಿ ಇಲ್ಲಿ ಇನ್ನೊಂದು ಲೆಕ್ಕ ಇದೆ ನೋಡಿ ಮಕ್ಕಳ. ಸೊ ಆ ಲೆಕ್ಕವನ್ನು ಸಹ ನೀವು ಸೇಮ್ ಅದೇ ಪ್ಯಾಟರ್ನ್ ಇರೋದ್ರಿಂದ ನಾನು ಮುಂದಕ್ಕೆ ಬೇರೆ ಲೆಕ್ಕಗಳನ್ನ, ಬೇರೆ ರೀತಿ ಅನ್ವಯದ ಪ್ರಶ್ನೆಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣ ಗೋಪುರದ ಮೇಲ್ತುದಿ ಮತ್ತು ಪಾದದ ಪಾದಗಳನ್ನ ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ, ನಲವತ್ತೈದು ಡಿಗ್ರಿ ಇವೆ. ಹಾಗಾದರೆ ಪ್ರಸರಣ ಗೋಪುರದ ಎತ್ತರವನ್ನ ಕಂಡುಹಿಡಿಯಿರಿ. ಸೊ ಮಕ್ಕಳ, ನಮಗಿಲ್ಲಿ ಕಟ್ಟಡದ ಎತ್ತರ ಕೊಟ್ಟಿದ್ದಾರೆ ಇಪ್ಪತ್ತು ಮೀಟರ್. ಸೊ ತೀಟಾ ಗೊತ್ತಾಗಿದೆ ನಮಗೆ, ಉನ್ನತ ಕೋನಗಳು ಕೊಟ್ಟಿದ್ದಾರೆ, ಒಂದು ಅರವತ್ತು ಡಿಗ್ರಿ, ಒಂದು ನಲವತ್ತೈದು ಡಿಗ್ರಿ. ಹಾಗಾಗಿ ಎರಡು ಗೊತ್ತಾಗಿದೆ, ಒಂದು ಅರವತ್ತು ಡಿಗ್ರಿ, ಒಂದು ನಲವತ್ತೈದು ಡಿಗ್ರಿ. ಸೊ ಈಗ ನಾನು ಕಂಡುಹಿಡಿಬೇಕಾಗಿರೋದೇ ಇದು ಪ್ರಸರಣ ಗೋಪುರದ ಎತ್ತರ. ಸೊ ಇದನ್ನ ನಾನು ಕಂಡುಹಿಡಿಬೇಕು, ಎ ಬಿಯನ್ನು ನಾನೀಗ ಕಂಡುಹಿಡಿಬೇಕಾಗುತ್ತೆ, ರೈಟ್. ಸೊ ಈಗ ನನಗಲ್ಲಿ ಎರಡು ತ್ರಿಭುಜಗಳಿದ್ದಾವೆ. ಮೊದಲನೇದು ತ್ರಿಭುಜ ಬಿ ಸಿ ಡಿ. ಸೊ ಈ ತ್ರಿಭುಜ ಬಿ ಸಿ ಡಿಯಲ್ಲಿ tan theta is equal to B C by C D ಆಗುತ್ತೆ. So tan theta is nothing but what? Forty five degree. So ಹಾಗಾಗಿ tan forty five is equal to, so ಇದು ಅರ್ಥ ಮಾಡ್ಕೊಳ್ಳಿ, ಇದು ಇಪ್ಪತ್ತು ಮೀಟ್ರ್ ಆದರೆ ಇದು ಇಪ್ಪತ್ತು ಮೀಟ್ರನೇ, ಹಾಗಾಗಿ ಇಪ್ಪತ್ತು ಭಾಗಿಸು C D. So tan forty five ಅಂದರೆ ಒಂದು, ಹಾಗಾಗಿ C D is equal to ಇಪ್ಪತ್ತು ಮೀಟ್ರ್ ಆಯಿತು. ಸೊ ಸಿ ಡಿ ಇಪ್ಪತ್ತು ಮೀಟ್ರ್ ಆಯಿತು. ಈಗ ನಾನು ಕಂಡುಹಿಡಬೇಕಾಗಿರೋದು ಎ ಬಿ. ಹಾಗಾಗಿ ಇನ್ನೊಂದು ತ್ರಿಭುಜ ತಗೊಳ್ಳೋಣ, ಯಾವ್ದು ಹೇಳಿ? ಈ ತ್ರಿಭುಜ ತಗೊಳ್ಳೋಣ, A C B, right. So ಈ ತ್ರಿಭುಜ ತಗೊಳ್ಳೋಣ. ಎ ಸಿ ಡಿ ತ್ರಿಭುಜದಲ್ಲಿ tan theta is equal to A C by C D. So tan sixty is equal to A C ಅಂದ್ರೇನು? A B plus B C ಆಗುತ್ತೆ. ಸಿ ಡಿ ಅಂದರೆ ಟ್ವೆಂಟಿ. ಸೊ ಹಾಗಾಗಿ ಬಿ ಸಿ ಅಂದರೆ ಗೊತ್ತಿದೆ ಇಪ್ಪತ್ತು. ಹಾಗಾಗಿ ಟ್ಯಾನ್ ಸಿಕ್ಸ್ಟಿ ಅಂದರೆ root three is equal to A B plus twenty by twenty. So ಬರ್ಕೊಳ್ಳೋಣ. ಕ ಓರೆ ಗುಣಾಕಾರ ಮಾಡಿದರೆ twenty root three is equal to A B plus twenty. So ಹಾಗಾಗಿ A B is equal to A ಬಿಯನ್ನು ಈ ಕಡೆ ತೆಗೆದುಕೊಂಡ್ರೆ ಟ್ವೆಂಟಿ ಕಾಮನ್ ತಗೊಂಡ್ರೆ root three minus one metre ಆಗುತ್ತೆ. ಹಾಗಾಗಿ ಆ ಪ್ರಸರಣ ಗೋಪುರದ ಎತ್ತರ twenty root three minus one metre ಆಗುತ್ತೆ. ನೋಡಿ, ಈ ರೀತಿ ಆ ರೀತಿ ಲೆಕ್ಕಗಳನ್ನು ಕಂಡುಹಿಡಿಬೇಕು. ನೆಕ್ಸ್ಟ್, ಗೋಪುರದ ಪಾದದಿಂದ ನಾಲ್ಕು ಮೀಟರ್ ಮತ್ತು ಒಂಬತ್ತು ಮೀಟರ್ ದೂರದಲ್ಲಿ ಗೋಪುರದ ಬದಿಗೆ ಒಂದೇ ಸರಳ ರೇಖೆಯ ಮೇಲಿರುವ ಎರಡು ಬಿಂದುಗಳನ್ನು ಬಿಂದುಗಳಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನಗಳು ಪರಸ್ಪರ ಪೂರಕವಾಗಿವೆ. ಹಾಗಾದರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಬೇಕು. ಸೊ ಇಲ್ಲಿ ನೋಡಿ ಕೊಟ್ಟಿದ್ದಾರೆ ನಮಗೆ ಇದು ಈ ತ್ರಿಭುಜದಲ್ಲಿ ಎ ಸಿ ಎಕ್ಸ್, ಅದೇ ರೀತಿ ನಮಗೆ ಗೋಪುರದ ಎತ್ತರ ಎ ಬಿ ಅಂತ ತೆಗೆದುಕೊಳ್ಳೋಣ. ಸೊ ಹಾಗಾಗಿ ಕೋನ A C B X degree ಆದರೆ ಕೋನ ಎ ಡಿ ಬಿ ಏನಾಗುತ್ತೆ ತೊಂಬತ್ತು ಮೈನಸ್ ಎಕ್ಸ್ ಡಿಗ್ರಿ. ಹಾಗಾಗಿ ತ್ರಿಭುಜ ಎ ಬಿ ಸಿಯಲ್ಲಿ tan x is equal to A B divided by B C. So tan x is equal to A B by four. So ಅದನ್ನು ಒಂದು ಸಮೀಕರಣ ತಗೊಳ್ಳೋಣ. ಇನ್ನೊಂದು ತ್ರಿಭುಜ ಎ ಡಿ ಬಿಯಲ್ಲಿ tan of ninety minus x is equal to A B by B D. So tan of ninety minus theta ಅಂತ ಹೇಳಿದ್ರೆ ಕಾಟ್ ಥೀಟಾ. ಹಾಗಾಗಿ cot x is equal to A B by nine ಆಯಿತು. ಸೊ ಸಮೀಕರಣ ಒಂದು ಮತ್ತು ಎರಡನ್ನು ಮಲ್ಟಿಪ್ಲೈ ಮಾಡಿಬಿಟ್ರೆ ನಮಗೆ ಟ್ಯಾನ್ ಎಕ್ಸ್ ಇಂಟು ಕಾಟ್ ಎಕ್ಸನ್ನು ಒನ್ ಬೈ ಟ್ಯಾನ್ ಎಕ್ಸ್ ಬರ್ಕೊಂಡ್ರೆ tan x tan x cancel ಆಗುತ್ತೆ. So one is equal to A B square by thirty six. So A B square is equal to thirty six ಆದರೆ ಎ ಬಿ ಆರು ಮೀಟರ್ ಆಗುತ್ತೆ. ಹಾಗಾಗಿ ಗೋಪುರದ ಎತ್ತರ ಆರು ಮೀಟರ್. ನೆಕ್ಸ್ಟ್, ಒಂದು ಗೋಪುರದ ಮತ್ತು ಒಂದೇ ಪಾದ ಸಮದಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. ಅರವತ್ತು ಮೀಟರ್ ಎತ್ತರದ ಗೋಪುರದ ಮೇಲಿನಿಂದ ಕಂಬದ ಮೇಲ್ತುದಿ ಮತ್ತು ಅದರ ಪಾದಗಳನ್ನು ನೋಡಿದಾಗ ಉಂಟಾಗುವ ಅವನತ ಕೋನವು ಕ್ರಮವಾಗಿ ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ಆಗಿವೆ. ಆ ಕಂಬದ ಎತ್ತರವನ್ನು ಕಂಡುಹಿಡಿ. ಸೊ ಇಲ್ಲಿ ನಮಗೆ ಎರಡು ಅವನತ ಕೋನಗಳು ಉಂಟಾಗಿದ್ದಾವೆ, ಹೌದಾ? ಒಂದು ಮೂವತ್ತು ಡಿಗ್ರಿ, ಒಂದು ಅರವತ್ತು ಡಿಗ್ರಿ. ಸೊ ನಮಗೆ ಆ ಗೋಪುರ ಮತ್ತು ಕಂಬದ ಒಂದೇ ಸಮದಟ್ಟಾದ ನೆಲದ ಮೇಲೆ ನಿಂತಿವೆ, ಅರವತ್ತು ಮೀಟರ್ ಎತ್ತರದ ಗೋಪುರ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಗೋಪುರದ ಎತ್ತರ ಅರವತ್ತು ಮೀಟರ್ ಗೊತ್ತಾಯಿತು. ಮತ್ತೆ ಕಂಬದ ಎತ್ತರ ಏನಾಗಿದೆ? ಸಿ ಡಿ, ರೈಟ್? ಇದು ಕಂಬ. ಸೊ ಸಿ ಡಿ ಏನಾಗಿದೆ? H metre. So ಹಾಗಾಗಿ B E is equal to C D ಅದು ಸಹ ಎಚ್ ಆಗಿ ಆಗುತ್ತೆ. ಹಾಗಾಗಿ B D is equal to E C. So ನಿಮಗೆ ಗೊತ್ತಿದೆ B D is equal to B D is equal to E C, ಅದನ್ನು ಎಕ್ಸ್ ಅಂತ ತೆಗೆದುಕೊಳ್ಳೋಣ. Therefore A E is equal to A E is equal to sixty minus H ಆಗುತ್ತೆ. ಹಾಗಾಗಿ ಕೋನ A C E is equal to thirty degree, ಅದೇ ರೀತಿ ಕೋನ A B D is equal to sixty ಡಿಗ್ರಿನೇ ಆಗುತ್ತೆ ಪರ್ಯಾಯ ಕೋನಗಳು. Therefore ಕೋನ ಎ ಇ ಸಿಯಲ್ಲಿ tan thirty is equal to A E by E C. Therefore one by root three is equal to sixty minus H by X ಆಯಿತು. So X is equal to root three into sixty minus H. ಅದೇ ರೀತಿ ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಡಿಯಲ್ಲಿ tan sixty degree is equal to A B by B D. Tan sixty ಅಂತ ಹೇಳಿದ್ರೆ ರೂಟ್ ತ್ರೀ ಆಗುತ್ತೆ ಮಕ್ಕಳ. Therefore X ಏನಾಗುತ್ತೆ? ಸಿಕ್ಸ್ಟಿ ಬೈ ರೂಟ್ ತ್ರೀ ಆಯಿತು. ಸೊ ಸಮೀಕರಣ ಎ ಒಂದು ಮತ್ತು ಎರಡರಿಂದ ನಮಗೆ ತಿಳಿಯೋದು ಏನಂತ ಹೇಳಿದ್ರೆ ಎರಡು root three into sixty minus H is equal to sixty by root three ಆಗುತ್ತೆ. So root three root three ಕಡೆ ಬಂದರೆ ತ್ರೀ ಆಗುತ್ತೆ. ಸೊ ಎಲ್ಲವನ್ನ ಕ್ಯಾನ್ಸಲ್ ಮಾಡಿದ್ರೆ ಹೆಚ್ ನಲ್ವತ್ತು ಮೀಟರ್ ಆಗುತ್ತೆ. ಹಾಗಾಗಿ ಕಂಬದ ಎತ್ತರ ಏನಾಯಿತು?
ನಲವತ್ತು ಮೀಟರ್ ಆಗುತ್ತೆ. ಸೊ ಆ ರೀತಿಯ ಲೆಕ್ಕಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಈ ಲೆಕ್ಕವನ್ನು ಸಹ ನಾನು ಆಲ್ರೆಡಿ ಒಂದ್ಸರಿ ನಿಮಗೆ ಎಕ್ಸ್ಪ್ಲೇನನ್ನು ಮಾಡಿದ್ದೀನಿ ಮಕ್ಕಳ. ಸೊ ಹಾಗಾಗಿ ಈ ರೀತಿಯ ಲೆಕ್ಕಗಳನ್ನು ನೀವು ಅಭ್ಯಾಸ ಮಾಡ್ಕೋಬೇಕು. ಸೊ ಇದರ ಪಿ ಡಿ ಎಫ್ ಲಿಂಕನ್ನು ಬೇಕಾದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾಕೆಂದರೆ ಅನ್ವಯದ ಪ್ರಶ್ನೆಗಳು ತುಂಬಾ ಬರ್ತವೆ ನಿಮಗೆ ಅಭ್ಯಾಸ ಮಾಡಲಿಕ್ಕೆ. ಹಾಗಾಗಿ ಎಲ್ಲ ರೀತಿಯ ಲೆಕ್ಕಗಳನ್ನು ಮಕ್ಕಳ ಅಭ್ಯಾಸ ಮಾಡ್ಕೊಳ್ಳಿ. ಸ್ಪೆಷಲಿ ನೀವು ತ್ರಿಕೋನಮಿತಿಯಿಂದ ತುಂಬಾ ಲೆಕ್ಕ ಕೇಳ್ತಾರೆ. ಸೊ ಇದನ್ನು ಡಿಸ್ಕ್ರಿಪ್ಷನ್ ನಾನು ನಿಮಗೆ ಕೊಟ್ಟಿರ್ತೀನಿ, ಡೌನ್ಲೋಡನ್ನು ಮಾಡ್ಕೊಳ್ಳಿ. ಲಾಸ್ಟ್ ಇಯರ್ ಪ್ರಿಪ್ರೇಟ್ನಲ್ಲೂ ಸಹ ಈ ಪ್ರಶ್ನೆಯನ್ನು ಟಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದರು. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ. ತುಂಬಾ ಲೆಕ್ಕಗಳು ನಾನಿಲ್ಲಿ ಸೊಲ್ಯೂಷನನ್ನು ಬಿಡಿಸಿದ್ದೀನಿ ಮಕ್ಕಳ, ಅಷ್ಟು ಲೆಕ್ಕಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.